ಕಲ್ಪನೆ ಮಾಡಿ, ದಟ್ಟವಾದ ಮರಗಳು ಮತ್ತು ಎಲ್ಲೆಡೆ ಹಸಿರು ಪ್ರಕೃತಿಯಿಂದ ಆವರಿಸಲ್ಪಟ್ಟ ಒಂದು ಸಣ್ಣ ಹಳ್ಳಿ. ಶಾಂತ ವಾತಾವರಣ, ಗಾಳಿ ಬೀಸುವ ಎಲೆಗಳ ಶಬ್ದ ಮತ್ತು ದೂರದಲ್ಲಿ ಕೇಳಿಸುವ ಪಕ್ಷಿಗಳ ಕಿಚ್ಚು. ಈ ಸ್ಥಳವನ್ನು ನೋಡಿದರೆ ಇಲ್ಲಿ ಜೀವನ ಮಾಡಬೇಕು, ಇಲ್ಲಿ ಶಾಂತಿ ಸಿಗುತ್ತದೆ ಎಂಬ ಭಾವನೆ ಸಹಜವಾಗಿ ಮೂಡುತ್ತದೆ. ಆ ಹಳ್ಳಿಯ ಮಧ್ಯದಲ್ಲಿ ಒಂದು ಒಂಟಿ ಮನೆ ನಿಂತಿದೆ. ಹೊರಗಿನಿಂದ ನೋಡಿದರೆ ಅದು ಅತ್ಯಂತ ಸುಂದರವಾಗಿ ಕಾಣಿಸುವ ಮನೆ. ಅದನ್ನು ನೋಡಿದಾಗ ಭಯವಲ್ಲ, ಬದಲಾಗಿ ಆಕರ್ಷಣೆ ಮೂಡುತ್ತದೆ. ಆದರೆ ಆ ಮನೆಯ ಹೊರಗಿನ ಸೌಂದರ್ಯಕ್ಕೆ ವಿರುದ್ಧವಾಗಿ ಅದರ ಒಳಗಡೆ ಅಡಗಿರುವುದು ಭಯ, ಭೀಕರತೆ ಮತ್ತು ಅನೇಕ ರಹಸ್ಯಗಳು. ಇಂದು ನಾವು ಮಾತನಾಡುತ್ತಿರುವುದು ಅಮೆರಿಕಾದಲ್ಲಿ ಅತ್ಯಂತ ಹೆಚ್ಚು ಹಾಂಟೆಡ್ ಎಂದು ಡಾಕ್ಯುಮೆಂಟ್ ಆಗಿರುವ ನಿಜವಾದ ಕತೆ, Hinsdale Horror Case. ಈ ಸ್ಥಳದಲ್ಲಿ ಒಂದು ಅಥವಾ ಎರಡು ಅಲ್ಲ, 10ಕ್ಕಿಂತ ಹೆಚ್ಚು ಭಯಾನಕ ಘಟನೆಗಳು ನಡೆದಿವೆ ಎಂದು ಹೇಳಲಾಗುತ್ತದೆ. ಈ ಮನೆಯ ನಿರ್ಮಾಣವು ಎಂದು ಹೇಳಲಾಗುತ್ತದೆ. ಈ ಮನೆಯ ಹಿಂದೆ ಒಂದು ದೊಡ್ಡ ಕತೆ ಇದೆ, ಒಂದು ಗಾಢವಾದ ಮತ್ತು ಭಯಾನಕ ಇತಿಹಾಸ ಇದೆ. ಈ ಮನೆ ಅಮೆರಿಕಾದ ನ್ಯೂಯಾರ್ಕ್ ರಾಜ್ಯದ ಹತ್ತಿರ ಕ್ಯಾಟ್ರೋಗಸ್ ಕೌಂಟಿಯಲ್ಲಿ ಇರುವ ಹಿನ್ಸ್ಡೇಲ್ ಎಂಬ ಪ್ರದೇಶದಲ್ಲಿ ಇದೆ. ದಟ್ಟವಾದ ಕಾಡಿನ ಮಧ್ಯೆ ಇರುವ ಈ ದೊಡ್ಡ ಹಳೆಯ ಫಾರ್ಮ್ ಹೌಸ್ಗೆ ನಾಲ್ಕು ಕಡೆ ಅರಣ್ಯವೇ ಆವರಿಸಿದೆ. ರಾತ್ರಿ ಬಂದರೆ ಅಲ್ಲಿನ ವಾತಾವರಣ ಸಂಪೂರ್ಣ ನಿಶ್ಶಬ್ದವಾಗಿ ಬಿಡುತ್ತದೆ. ಈ ಮನೆ ಸುಮಾರು 1850ರ ದಶಕದಲ್ಲಿ ನಿರ್ಮಾಣವಾಗಿದ್ದು, ಆಶ್ಚರ್ಯಕರ ವಿಷಯವೆಂದರೆ ಈ ಮನೆ ಯಾರು ಕಟ್ಟಿದರು ಮತ್ತು ಮೊದಲ ಮಾಲೀಕರು ಯಾರು ಎಂಬುದಕ್ಕೆ ಇಂದಿಗೂ ಸರಿಯಾದ ದಾಖಲೆಗಳು ಲಭ್ಯವಿಲ್ಲ. ಆ ಕಾಲದಿಂದಲೇ ಈ ಮನೆಯ ಬಗ್ಗೆ ವಿಚಿತ್ರ ಘಟನೆಗಳು, ಭಯಾನಕ ವದಂತಿಗಳು ಮತ್ತು ಅರ್ಥವಾಗದ ರಹಸ್ಯಗಳು ಆರಂಭವಾಗಿವೆ ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಮನೆಗೆ ಕಾಲಿಟ್ಟವರು ಎಲ್ಲರೂ ಸುರಕ್ಷಿತವಾಗಿ ಹೊರಬಂದಿದ್ದಾರೆ ಎಂಬುದು ಯಾರಿಗೂ ಖಚಿತವಿಲ್ಲ ಎಂಬ ಮಾತುಗಳು ಕೂಡ ಅಲ್ಲಲ್ಲಿ ಕೇಳಿಸುತ್ತವೆ. ರಾತ್ರಿ ಸಮಯದಲ್ಲಿ ಅಜ್ಞಾತ ಫೋನ್ ಕರೆಗಳು ಬರುವುದು, ಮನೆ ಒಳಗಿಂದ ವಿಚಿತ್ರ ಶಬ್ದಗಳು ಕೇಳಿಸುವುದು ಮತ್ತು ಬೇಸ್ಮೆಂಟ್ನಿಂದ ಮಾನವ ಕಿರುಚಾಟಗಳು ಬರುತ್ತವೆ ಎಂಬ ವರದಿಗಳು ವರ್ಷಗಳಿಂದ ಕೇಳಿಬರುತ್ತಿವೆ. ಮೊದಲಿಗೆ ಜನರು ಈ ಎಲ್ಲವನ್ನೂ ಕೇವಲ ಕಲ್ಪನೆ ಎಂದುಕೊಂಡರು. ಆದರೆ ಘಟನೆಗಳು ಹೆಚ್ಚಾಗುತ್ತಾ ಹೋದಂತೆ ಪೊಲೀಸರ ಗಮನವೂ ಈ ಮನೆಯ ಕಡೆ ತಿರುಗಿತು. ಕೆಲ ವರ್ಷಗಳ ಹಿಂದೆ ಒಂದು ಕುಟುಂಬ ಈ ಮನೆಗೆ ಬಂದು ನೆಲೆಸಿತು. ಅವರು ಕಾಲಿಟ್ಟಿದ್ದು ಅಮೆರಿಕಾದ ಅತ್ಯಂತ ಭಯಾನಕ ಮನೆಗಳಲ್ಲಿ ಒಂದಾಗಿದೆ ಎಂಬುದು ಅವರಿಗೆ ಗೊತ್ತಿರಲಿಲ್ಲ. ಮೊದಲ ಕೆಲವು ದಿನಗಳು ಎಲ್ಲವೂ ಸಾಮಾನ್ಯವಾಗಿಯೇ ಇತ್ತು. ಆದರೆ ನಂತರ ರಾತ್ರಿ ವೇಳೆ ಮಕ್ಕಳು ಅಚಾನಕ್ ಎದ್ದು ಬೇಸ್ಮೆಂಟ್ ಕಡೆ ನೋಡುತ್ತಾ ಅಲ್ಲಿ ಯಾರೋ ಇದ್ದಾರೆ ಎಂದು ಹೇಳತೊಡಗಿದರು. ಅದೇ ಸಮಯದಲ್ಲಿ ಮನೆ ಫೋನ್ಗೆ ನಿರಂತರವಾಗಿ ಕರೆಗಳು ಬರತೊಡಗಿದವು. ಕರೆ ಎತ್ತಿದಾಗ ಯಾರೂ ಮಾತನಾಡುವುದಿಲ್ಲ, ಕೇವಲ ಉಸಿರಾಟದ ಶಬ್ದ ಅಥವಾ ಗೋಡೆ ಗೀರುವುದಂತ ಶಬ್ದ ಮಾತ್ರ ಕೇಳಿಸುತ್ತಿತ್ತು.
ಒಂದು ರಾತ್ರಿ ಮನೆಯ ತಂದೆ ಧೈರ್ಯ ಮಾಡಿಕೊಂಡು ಬೇಸ್ಮೆಂಟ್ಗೆ ಇಳಿದಾಗ ಅವನು ಕಂಡ ದೃಶ್ಯ ಅವನ ಜೀವನವನ್ನೇ ಬದಲಿಸಿತು. ಬೇಸ್ಮೆಂಟ್ ಗೋಡೆಗಳ ಹಿಂದೆ ಮಾನವ ಎಲುಬುಗಳು, ಗೋಡೆಗಳಲ್ಲಿ ಮರೆಮಾಡಿದ ಶವಗಳು ಮತ್ತು ಒಣಗಿದ ರಕ್ತದ ಗುರುತುಗಳು ಸ್ಪಷ್ಟವಾಗಿ ಕಾಣಿಸುತ್ತಿದ್ದವು. ಪೊಲೀಸ್ ವರದಿಗಳ ಪ್ರಕಾರ ಅಲ್ಲಿ ಹಲವಾರು ವರ್ಷಗಳಿಂದ ಹತ್ಯೆಗಳು ನಡೆದಿರಬಹುದೆಂಬ ಗಂಭೀರ ಅನುಮಾನವಿತ್ತು. ಆದರೆ ಯಾರು ಈ ಕೃತ್ಯಗಳನ್ನು ಮಾಡಿದರು ಮತ್ತು ಏಕೆ ಮಾಡಿದರು ಎಂಬ ಪ್ರಶ್ನೆಗಳಿಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಆ ಕುಟುಂಬ ಆ ಮನೆಯನ್ನು ತಕ್ಷಣವೇ ಬಿಟ್ಟು ಹೋಯಿತು. ಆದರೆ ಕತೆ ಅಲ್ಲಿ ಮುಗಿಯಲಿಲ್ಲ. ಇಂದಿಗೂ ಆ ಮನೆಯ ಹತ್ತಿರ ಹೋದವರಿಗೆ ಅಜ್ಞಾತ ಕರೆಗಳು ಬರುತ್ತವೆ ಎನ್ನಲಾಗುತ್ತದೆ ಮತ್ತು ಬೇಸ್ಮೆಂಟ್ನೊಳಗಿಂದ "ನಮ್ಮನ್ನು ಹೊರಗೆ ತೆಗೆದುಕೊಳ್ಳಿ" ಎಂಬ ಶಬ್ದ ಕೇಳಿಸುತ್ತಿದೆ ಎಂದು ಕೆಲವರು ಹೇಳಿದ್ದಾರೆ. ಇದು ನಿಜವಾಗಿಯೂ ನಡೆದಿರುವ ಘಟನೆಯೇ ಅಥವಾ ಇನ್ನೂ ಮರೆಮಾಡಿದ ಒಂದು ಭಯಾನಕ ಸತ್ಯವೇ ಎಂಬ ಪ್ರಶ್ನೆ ಇಂದಿಗೂ ಉತ್ತರಿಸದೆ ಉಳಿದಿದೆ.